ಈ ಬಡಿಯಾ ಬೇಗಮು ಮತ್ತು ಮೊಹಮ್ಮದ್ ಅಲಿಗೂ ಇನ್ನೂ ಟೆನ್ಷನ್ ಜಾಸ್ತಿ, ಏನು ಮಾಡಬೇಕು ಏನು ಮಾಡಬೇಕು ಅಂತ, ಆ ಸಾವನ್ನು ಹೆಂಗೆ ನಾವು ವಿಜೃಂಭಿಸಬೇಕು ಅಂತ ಆ ವಿಚಾರದೊಳಗಡೆ ಇವರು ಇರ್ತಾರೆ. ಮೊಹಮ್ಮದ್ ಅಲಿಗೆ ಈ ಮುಗುಲೇ ಕಡ್ಕೊಂಡು ತಲೆ ಮೇಲೆ ಬಿದ್ದಂಗೆ. ಅಷ್ಟೊಂದು ಬಲಿಷ್ಠ ಸೈನ್ಯ ಸಿದ್ದಿ ಜೌಹರ್ನಂಥ ಪರಾಕ್ರಮನ ಕೊಟ್ಟು ಕಳಿಸಿದ್ವಿ, ಹೆಂಗೆ ಸಾಧ್ಯ ಇದು? ಬಡಿಯಾ ಬೇಗಮ್ ಅಂತರೂ ಮೂರ್ಛೋಗುದ ಒಂದು ಬಾಕಿ ರೇಖೆ. ಅವನ ದುರಹಂಕಾರಕ್ಕೆ ಒಂದು ದೊಡ್ಡ ಪೆಟ್ಟು ಬಿದ್ದುಬಿಟ್ಟಿರ್ತದೆ ಅವನಿಗೆ. ಆ ಅರಣ್ಯ ನೋಡಿದ ಕೂಡಲೇ ಎಲ್ಲರೂ ಎದಿ ಡಬ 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 ಬಡ್ಕೊಳ್ಳಿಕ್ಕೆ ಶುರು ಆಗ್ತದೆ. ಯಾಕಂತಂದ್ರೆ ಅಫ್ಜಲ್ ಖಾನಂದು ನೆನಪಾಗ್ತದೆ ರೀ ಇವರಿಗೆಲ್ಲ. ಆಕ್ರಮಣಕಾರಿಗಳ ಶಿರಶ್ಛೇದನ ಮಾಡಿ ಸನಾತನ ಧರ್ಮದ ವಿಜಯ ಪತಾಕೆಯನ್ನು ಮತ್ತೆ ಮುಗಿಲೆತ್ತರಕ್ಕೆ ಏರಿಸುತ್ತೇವೆ, ರಣದುಂದುಬಿಗಳನ್ನು ದಶ ದಿಕ್ಕುಗಳಿಗೆ ಕೇಳಿಸ್ತೀವಿ ಅಂತ ಆ ಹದಿಮೂರು ವರ್ಷದ ಬಾಲಕ ನಮ್ಮ ಶಿವಾಜಿ ಮಹಾರಾಜರು ಮತ್ತು ಈ ಮಾವಳೆಯ ಸೈನಿಕರು ರೋಹಿರೇಶ್ವರ ಗುಡಿ ಒಳಗಡೆ ಅವತ್ತು ಪ್ರತಿಜ್ಞೆ ಮಾಡಿ ಈ ವಿಧರ್ಮೀಯರ ವಿರುದ್ಧ ಖಡ್ಗ ಹಿಡ್ಕೊಂಡು ನಿಂದಿರ್ತಾರೆ ನೋಡ್ರಿ. ಇವ್ರನ್ನ ಹಿಂಗೆ ಬಿಟ್ರೆ ಇದು ಮೈ ಮೇಲೆ ಬರ್ತದ ವ್ಯವಹಾರ, ಇವ್ರನ್ನ ಹಿಂಗೆ ಬಿಡೋದು ಬೇಡ ಅಂತ ಆ ಬಿಜಾಪುರದ ಸುಲ್ತಾನ ಆದಿಲ್ ಶಾಹಿ ಏನು ಮಾಡ್ತಾನ, ಈ ಫತೇ ಖಾನ ಅನ್ನೋ ಒಬ್ಬ ಸೇನಾನಿನ ಒಂದು ಹದಿನೈದು ಸಾವಿರ ಬಲಿಷ್ಠ ಸೈನ್ಯನ ಕೊಟ್ಟು ಇವ್ರನ್ನ ಮುಗಿಸ್ಲಿಕ್ಕೆ ಕಳಿಸ್ತಾನೆ. ಈ ಹದಿಮೂರು ವರ್ಷದ ನಮ್ಮ ಶಿವಾಜಿ ಮಹಾರಾಜರು, ಬಾಲಕ ಶಿವಾಜಿ ಮಹಾರಾಜರು ಮತ್ತು ಮಾವಳೆಯ ಸೈನಿಕರು ಆ ಹದಿನೈದು ಸಾವಿರ ಫತೇ ಖಾನ ಏನು ಬಂದಿರ್ತಾನಲ್ಲ ಆ ಸೈನ್ಯನ ಧೂಳಿಪಟ ಮಾಡಿ ಅವನನ್ನು ಓಡಿಸ್ತಾರೆ. ಅಷ್ಟಕ್ಕೆ ಸುಮ್ಮನಾಗಂಗಿಲ್ಲ ಆದಿಲ್ ಶಾಹಿ. ಏನು ಮಾಡ್ತಾನ, ಈ ನಮ್ಮ ಶಿವಾಜಿ ಮಹಾರಾಜರ ತಂದೆ ಶಹಾಜಿ ರಾಜೆಯವ್ರನ್ನ ಮೋಸದಿಂದ ಅವ್ರನ್ನ ಅರೆಸ್ಟ್ ಮಾಡ್ತಾನೆ, ಬಂಧನದೊಳಗಿಡ್ತಾನೆ. ಆಗಲೂ ನಮ್ಮ ಶಿವಾಜಿ ಮಹಾರಾಜರು ಚಾಣಾಕ್ಷತನದಿಂದ ಯುದ್ಧ ಮಾಡದೆ ಔರಂಗಜೇಬನಿಗೆ ಒಂದು ಪತ್ರ ಬರೆದು ಅವ್ರ ತಂದೆ ಶಹಾಜಿ ರಾಜೆ ಅವ್ರನ್ನ ಬಿಡಿಸ್ಕೋತಾರೆ. ಅಲ್ಲಿ ಮತ್ತೆ ಇನ್ನೊಂದು ಪೆಟ್ಟು ಯಾರಿಗೆ? ಈ ಆದಿಲ್ ಶಾಹಿ. ಮುಂದೆ ಈ ಆದಿಲ್ ಶಾಹಿ ಮರಣ ಹೊಂದಿ ಹೊಂದಿದ ನಂತರ, ಕಾಲವಾದ ನಂತರ ಅವನ ಮಗ ಮೊಹಮ್ಮದ್ ಅಲಿ ಪಟ್ಟಕ್ಕೆ ಬರ್ತಾನೆ. ಬಂದ ಆದಮೇಲೆ ಈ ಬಡಿಯಾ ಬೇಗಮು, ಮಲ್ತಾಯಿ ಬಡಿಯಾ ಬೇಗಮು ಮತ್ತು ಮೊಹಮ್ಮದ್ ಅಲಿ ಮತ್ತೆ ಏನು ಮಾಡ್ತಾರೆ, ಶಿವಾಜಿನ ಹೆಂಗಾದರೂ ಮಾಡಿ ಮುಗಿಸ್ಲೇಬೇಕು ಅಂತ ಈ ದೈತ್ಯ ಯಾರು ಅಫ್ಜಲ್ ಖಾನ್, ಅಫ್ಜಲ್ ಖಾನನನ್ನು ಕೊಟ್ಟು ಕಳಿಸ್ತಾರೆ. ನಮ್ಮ ಶಿವಾಜಿ ಮಹಾರಾಜರು ಆ ಅಫ್ಜಲ್ ಖಾನನನ್ನು ವಧೆ ಮಾಡ್ತಾರೆ. ಅದಾದಮೇಲೆ ಈ ಅಫ್ಜಲ್ ಖಾನ್ ಮಗ ಫಾಜಲ್ ಖಾನ ಮತ್ತು ರುಸ್ತುಮ ತಂದೆ ಸೇ ತಂದೆ ಸಾವಿನ ಸೇಡನ್ನು ತೀರಿಸ್ಕೋಬೇಕು ಅಂತ ಫಾಜಲ್ ಖಾನ ಮತ್ತು ರುಸ್ತುಮನ ಜೊತೆ ಅವನು ಹೋಗ್ತಾನೆ. ಅವಾಗಲೂ ನಮ್ಮ ಶಿವಾಜಿ ಮಹಾರಾಜರು ಇವನನ್ನು, ಈ ಸೈನ್ಯನ, ಫಾಜಲ್ ಖಾನ ಮತ್ತು ರುಸ್ತುಮನ ಸೈನ್ಯನ ಧೂಳಿಪಟ ಮಾಡ್ತಾರೆ. ಇವರಿಬ್ಬರು ರಣರಂಗಕ್ಕೆ ಬೆನ್ನು ಕೊಟ್ಟು ಓಡಿ ಬಿಜಾಪುರಕ್ಕೆ ಬರ್ತಾರೆ.
ಬಂದಾದ್ಮೇಲೂ ಈ ಬಡಿಯಾ ಬೇಗಮು ಮತ್ತು ಮೊಹಮ್ಮದ್ ಅಲಿಗೂ ಇನ್ನೂ ಟೆನ್ಷನ್ ಜಾಸ್ತಿ, ಏನು ಮಾಡಬೇಕು ಏನು ಮಾಡಬೇಕು ಅಂತ. ಆವಾಗಲೇ ಅವ್ರ ತಲೆಗೆ ಬರೋದು ಯಾರು ಈ ಸೋಲಿಲ್ಲದ ಸರ್ದಾರ ಸಿದ್ದಿ ಜೌಹರ್ನನ್ನು ಕೊಟ್ಟು ಕಳಿಸ್ತಾರೆ. ಬಲಿಷ್ಠವಾದ ಸೈನ್ಯ, ಎಂಬತ್ತು ಸಾವಿರ ಬಲಿಷ್ಠವಾದ ಸೈನ್ಯ, ಏನು ಲೆಕ್ಕವಿಲ್ಲದಷ್ಟು ಅಶ್ವದಳ, ಕಾಲ್ನಡಿಗೆ ಸೈನಿಕರು, ಆನೆ ಕುದುರೆ, ಮೂರು ಮೂರು ಸಾವಿರ ಆನೆ ಕುದುರೆ ಎಲ್ಲ ಕೊಟ್ಟು ಶಿವಾಜಿನ ಸದೆ ಬಡಿಲೇಬೇಕು ಅಂತ ಈ ಸಿದ್ದಿ ಜೌಹರ್ನನ್ನು ಕೊಟ್ಟು ಕಳಿಸಿರ್ತಾರೆ. ಜನಗಳು ನೋಡ್ರಿ, ಯಾಕೆ ಇಷ್ಟು ಪೀಠಿಕೆ ಹಾಕಿದೆ ಅಂತಂದ್ರೆ, ಈ ನಮ್ಮ ಶಿವಾಜಿ ಮಹಾರಾಜರು ಪನ್ಹಾಳ್ಗಡದಿಂದ ತಪ್ಸ್ಕೊಂಡು ಹೋಗಿರೋ ಸುದ್ದಿ ಇನ್ನೂ ಬಿಜಾಪುರಕ್ಕೆ ಬಂದು ಮುಟ್ಟಿರಂಗಿಲ್ಲ ಅವರು. ಈ ಬಡಿಯಾ ಬೇಗಮು ಮತ್ತು ಮೊಹಮ್ಮದ್ ಅಲಿಗೆ ಇನ್ನೂ ಗೊತ್ತಿರಂಗಿಲ್ಲ, ಕಾಯ್ಕೋತ ಕೂತಿರ್ತಾರೆ ಅವರು. ಅದೇ ಹೇಳಿದ್ನ ಲಾಸ್ಟ್ ಎಪಿಸೋಡ್, ಒಂದು ಯೋಚನೆ ಒಳಗಿರ್ತಾರೆ. ಏನಪ್ಪಾ ಅಂತಂದ್ರೆ, ಈ ಸಿದ್ದಿ ಜೌಹರ ಶಿವಾಜಿನ ಜೀವಂತ ತೊಗೊಂಡು ಬರ್ತಾನೋ ಇಲ್ಲ ಅವನನ್ನು ಕೊಂದು ತಲೆ ತೊಗೊಂಡು ಬರ್ತಾನೋ, ಆ ಸಾವನ್ನ ಹೆಂಗೆ ನಾವು ವಿಜೃಂಭಿಸಬೇಕು ಅಂತ ಆ ವಿಚಾರದೊಳಗಡೆನೆ ಇವರು ಇರ್ತಾರೆ. ಇಷ್ಟೆಲ್ಲ ಪೆಟ್ಟು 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 ಬಿದ್ದಿರ್ತಾವಲ್ಲ, ಯಾಕಂದ್ರೆ ಈ ಸರ್ತಿ ಕಳಿಸ್ಬಿಡ್ತಾರೆ ಬಲಿಷ್ಠ ಸೈನ್ಯ ಮತ್ತು ಸೋಲಿಲ್ಲದ ಸರ್ದಾರ ಸಿದ್ದಿ ಜೌಹರ. ಈ ಸರ್ತಿ ಶಿವಾಜಿ ಕತೆ ಮುಗೀತು ಅಂತ ಕೂತ್ಕೊಂಡಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ಪೀಠಿಕೆ ಕೇಳಿದೆ ಯಾಕಪ್ಪ ಅಂತಂದ್ರೆ ಇವ್ರದ್ದು ಮುಂದೆ ಹೆಂಗೆ ಈ ಸುದ್ದಿ ಬಂದು ಮುಟ್ಟಿದ ಮೇಲೆ ಹೆಂಗೆ ಆಗ್ತದೆ ಇವ್ರದ್ದು ಪರಿಸ್ಥಿತಿ ಏನಪ್ಪ ಅಂತಂದ್ರೆ, ಈ ಗೂಢಾಚಾರರ ಮೂಲಕ ಸುದ್ದಿ ಬಂದು ಬಿಜಾಪುರಕ್ಕೆ ತಲುಪ್ತದೆ. ಮೊಹಮ್ಮದ್ ಅಲಿಗೆ ಈ ಮುಗುಲೇ ಕಡ್ಕೊಂಡು ತಲೆ ಮೇಲೆ ಬಿದ್ದಂಗೆ ಆಗ್ತದೆ. ಅವ ಒಂಥರ ವಿಚಲಿತಗೊಂಡು ಹೆಂಗೆ ಇದು ಹೆಂಗೆ ಪಾಸಿಬಲ್, ಹೆಂಗೆ ಸಾಧ್ಯ ಇದು, ಅಷ್ಟೊಂದು ಬಲಿಷ್ಠ ಸೈನ್ಯ ಸಿದ್ದಿ ಜೌಹರ್ನಂಥ ಪರಾಕ್ರಮನ ಕೊಟ್ಟು ಕಳಿಸಿದ್ವಿ, ಹೆಂಗೆ ಸಾಧ್ಯ ಇದು? ಅವನಿಗೆ ಒಂದು ಕ್ಷಣಕ್ಕೆ ನಂಬ್ಲಿಕ್ಕೆ ಆಗಂಗಿಲ್ಲ ಅವನಿಗೆ. ಇನ್ನು ಬಡಿಯಾ ಬೇಗಂ, ಬಡಿಯಾ ಬೇಗಂ ಅಂತರೂ ಮೂರ್ಛ ಹೋಗೋದ ಒಂದು ಬಾಕಿ ರೀ ಆಕಿ. ಯಾಕಂತಂದ್ರೆ ಕನಸು ಕಾಣ್ಕೋತ ಕೂತ್ಬಿಟ್ಟಿರ್ತಾಳೆ ಆಕಿ. ಏನು ಮಾಡ್ಬಿಡ್ತಾಳೆ, ಸೈಲೆಂಟಾಗಿ ಎದ್ದು ತನ್ನ ಮಹಲಿಗೆ ಎದ್ದು ಹೋಗ್ಬಿಡ್ತಾಳೆ ಆಕಿ. ಅದಾದ ಮೇಲಿಂದ ಅವತ್ತಿಂದ ಡಿಸೈಡ್ ಮಾಡ್ಕೊಂಡ್ಬಿಡ್ತಾಳೆ, ಇನ್ನು ಮೇಲಿಂದ ನಾನು ಶಿವಾಜಿ ಬಗ್ಗೆ ಚಿಂತೆ ಮಾಡಬಾರ್ದು, ಶಿವಾಜಿ ಬಗ್ಗೆ ವಿಚಾರ ಮಾಡಲೇಬಾರ್ದು ಅಂತ ತಾನಾಯಿತು ತನ್ನ ಕೆಲಸ ಆಯಿತು ಅಂತ ಆಕಿ ಸೈಲೆಂಟಾಗಿ ಹೋಗ್ಬಿಡ್ತಾಳೆ ಬಡಿಯಾ ಬೇಗಂ. ಬಟ್ ಮೊಹಮ್ಮದ್ ಅಲಿಗೆ ಅದು ಏನು ಹೇಳ್ತಿರಲ್ಲ ನೀವು, ಒಂದು ಎದ್ದು ಬಂದು ಅದು ಎದಿಗೆ ಗುದ್ದಂಗೆ ಆಗಿಬಿಟ್ಟಿರ್ತದೆ ಅವನಿಗೆ. ಹೆಂಗೆ ಪಾಸಿಬಲ್ ಇದು, ಹೆಂಗೆ ಪಾಸಿಬಲ್ ಇದು, ಅಷ್ಟೊಂದು ಸೈನ್ಯ ಕೊಟ್ಟು ಕಳಿಸಿದ್ವಿ, ಬಲಿಷ್ಠ ಸೈನ್ಯ, ಅಷ್ಟೊಂದು ಯಾವುದು ಕಾಲ್ನಡಿಗೆ ಸೈನಿಕರು ಒಂದು ಹದಿನೈದು ಸಾವಿರ ಅಶ್ವದಳ, ಒಂದು ಮೂರು ಸಾವಿರ ಆನೆ, ಒಂಟೆ, ಒಂದು ಎರಡು, ಆಮೇಲೆ ಅವನು ಸಿದ್ದಿ ಜೌಹರ. ಕೂತು ವಿಚಾರ ಮಾಡಿದಾಗ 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 ಒಂದು ದುಷ್ಟ ಯೋಚನೆ ಈ ಸುಲ್ತಾನ್ ತಲೆಯೊಳಗಡೆ ಬರ್ತದ್ರಿ. ಏನಪ್ಪ ಅಂತಂದ್ರೆ, ಈ ಸಿದ್ದಿ ಜೌಹರ ಶಿವಾಜಿ ಅಂತಕ ಲಂಚ ತಗೊಂಡು ಶಿವಾಜಿನ ಬಿಟ್ಟು ಕಳಿಸ್ಯಾನ.
ಅಂತ ಒಂದು ದುಷ್ಟ ಯೋಚನೆ ಬರ್ತದೆ ನೋಡ್ರಿ. ಪಾಪ ಪ್ರಾಮಾಣಿಕ ಸಿದ್ದಿ ಜೌಹರ್ ಅಂತ ಮಳೆಗಾಲದೊಳಗಡೆ ನಾಲ್ಕು ನಾಲ್ಕು ತಿಂಗಳು ಅಲ್ಲಿ ಕಾಯ್ಕೋತ ನಿಂತು ಭಾಳ ನಿಷ್ಠಾವಂತ, ಮಹಾನ್ ಪರಾಕ್ರಮಿ ಅಂಥವನ ಬಗ್ಗೆ ಈ ಮೊಹಮ್ಮದ್ ಅಲಿ ಏನು ಡಿಸೈಡ್ ಮಾಡ್ತಾನೆ ಅಂತಂದ್ರೆ, ಸಿದ್ದಿ ಜೌಹರ್ನನ್ನು ನಾನು ಮುಗಿಸ್ಲೇಬೇಕು ಅಂತ ಡಿಸೈಡ್ ಮಾಡ್ತಾನೆ. ಆಮೇಲೆ ಒಂದು ಇಲ್ಲಿ ಒಂದು ಕ್ಲಾರಿಫಿಕೇಷನ್ ಏನಪ್ಪ ಅಂತಂದ್ರೆ, ಈ ಯಾರೋ ಮೊಹಮ್ಮದ್ ಅಲಿ ಡಿಸೈಡ್ ಮಾಡಿದ್ಮೇಲೆ ಖುದ್ದು ಅವನೇ ತನ್ನ ಒಂದು ಬಲಿಷ್ಠ ಸೈನ್ಯನ ತೊಗೊಂಡು ಶಿವಾಜಿನ ಮುಗಿಸ್ಬೇಕು, ಮುಗಿಸ್ಲಿಕ್ಕೆ ಬರ್ತಾನ ಅಂತ ಒಂದು ಕಡೆ ಉಲ್ಲೇಖ. ಅದು ಸ್ಪಷ್ಟವಾಗಿಲ್ಲ ನಮಗದು. ಅವನು ಏನು ಈ ಸಿದ್ದಿ ಜೌಹರ್ನನ್ನು ಮುಗಿಸಿ ಆಮೇಲೆ ಶಿವಾಜಿ ನಾನು ಮುಗಿಸ್ಬೇಕು ಅಂತ ಡಿಸೈಡ್ ಮಾಡಿ ಒಂದು ಬಲಿಷ್ಠ ಸೈನ್ಯನ ತೊಗೊಂಡು ಹೊರಡ್ತಾನ ಅನ್ನೋದು ಒಂದು ಕಡೆ. ಇನ್ನೊಂದು ಅದು ಪಕ್ಕಾ ಇಲ್ಲ. ಆಮೇಲೆ ಬಂದ ಮೇಲೆ ಏನು ಮಾಡ್ತಾನವ, ವಾಪಸ್ ಹೋಗ್ತಾನಂತಾನೂ ಅದು ಅದು ಇದೇ ಇದೇ ಎಪಿಸೋಡ್ದೊಳಗಡೆ ಮುಂದೆ ನಿಮ್ಗೆ ಬರ್ತದೆ, ಹೇಳ್ತೀನಿ ಅದನ್ನು. ಈಗ ಸ್ವಲ್ಪ ಈ ಕಡೆ ಬರೋಣ, ಪುಣೆ ಶಹಿಸ್ತೆ ಖಾನ್ ಕಡೆ ಬರೋಣ. ಈ ಶಹಿಸ್ತೆ ಖಾನ್ ಏನಾಗ್ಬಿಡ್ತದ, ಅವನು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಎಲ್ರಿಗೂ ಈ ಸರ್ತಿ ಏನಾಗೋಗ್ಬಿಟ್ಟಿರ್ತದೆ, ಈ ಮೊಹಮ್ಮದ್ ಸುಲ್ತಾನ ಬಡಿಯಾ ಬೇಗಮ್ ನಂಗೆ ಇವನಿಗೂ ಅದೇ ಆಗೋಗ್ಬಿಟ್ಟಿರ್ತದೆ. ಏ ಬಿಡು, ಬಲಿಷ್ಠ ಸೈನ್ಯ ಹೋಗ್ಯದ, ಒಳಗೆ ಸಿಕ್ಕಾಕೊಂಡನ ಶಿವಾಜಿ ಇನ್ನೇನು ಹೊರಗೆ ಬರಂಗಿಲ್ಲ ಅನ್ನೋದೇ ಇವನಿಗೂ ಇರ್ತದೆ ಶಹಿಸ್ತೆ ಖಾನ್. ಅದಕ್ಕೆ ಅವ್ನು ನಿರಮಳವಾಗಿರ್ತಾನೆ ರೀ ರಾಮ್ ಲಾಲ್ ಮಹಲ್ನೊಳಗಡೆ, ಪುಣೆದೊಳಗಡೆ. ಬಟ್ ಯಾವಾಗ ಶಿವಾಜಿ ಮಹಾರಾಜರು ತಪ್ಸ್ಕೊಂಡು ವಿಶಾಲ್ಗಡ ತಲುಪ್ಯಾರ ಅಂತ ಸುದ್ದಿ ಇವನಿಗೆ ಬಂದ್ಮೇಲೆ ಇವನಿಗೂ ಪುಕ್ಕು ಪುಕ್ಕು ಶುರುವಾಗೋಗ್ಬಿಟ್ಟಿರ್ತದೆ. ಹೇಳಿದ್ನಲ್ಲ, ಒಂದು ಚಾಕಣ ಅನ್ನೋ ಒಂದು ಸಣ್ಣ ಕೋಟೆನ ಅಟ್ಯಾಕ್ ಮಾಡಬೇಕಾದ್ರೆ ಮೂರು ತಿಂಗಳು ಅದನ್ನು ವಶಪಡಿಸ್ಕೊಳ್ಳಿಕ್ಕೆ ಇವನ ಬಲಿಷ್ಠ ಸೈನಿಕ. ಅದಕ್ಕೆ ಅವ್ನು ವಿಚಾರ ಮಾಡ್ತಾನೆ, ಸೈನಿಕರು ಎಷ್ಟು ಬಲಿಷ್ಠರು, ಶಿವಾಜಿ ಮಹಾರಾಜರು ಹೆಂಗೆ ಅವ್ರನ್ನ ಎದುರಿಸ್ಬೇಕಲ್ಲೋ ಅಂಥೇಳಿ. ಬಟ್ ಇಲ್ಲಿ ಏನಾಗ್ಬಿಡ್ತು ಅಂದ್ರೆ ಔರಂಗಜೇಬಿಗೂ ಪ್ರೆಷರ್ ಮ್ಯಾಲಿನ ಮೇಲೆ ಇವನಿಗೆ ಶೈಸ್ತೆ ಖಾನ್ಗೆ ಹೋಗು, ಯಾರು ಶಿವಾಜಿನ ಅಟ್ಯಾಕ್ ಮಾಡುವಂಥ ಪ್ರೆಷರ್ ಬರ್ತದೆ. ಪ್ರೆಷರ್ ಬಂದ ಮೇಲೆ ಇವನೇನು ಮಾಡ್ತಾನೆ, ಮಳೆಗಾಲ ಮುಗಿದ ಮೇಲೆ ನಾನು ಶಿವಾಜಿನ ಮುಗಿಸ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ಇನ್ನು ನಮ್ಮ ಶಿವಾಜಿ ಮಹಾರಾಜರು ವಿಚಾರ ಮಾಡ್ತಾರೆ, ಏನಪ್ಪ ಅಂತಂದ್ರೆ ಈ ಶೈಸ್ತೆ ಖಾನನ್ನು ಹೆಂಗಾರು ಮುಗಿಸ್ಬೇಕು, ಅವ್ನು ಬಂದು ಅಟ್ಯಾಕ್ ಮಾಡ್ತಾನೆ ಅಂತ ಇವ್ರಿಗೆ ಗೊತ್ತು. ಅದಕ್ಕೆ ಏನು ಮಾಡ್ತಾರೆ ಅವರು, ಈ ತ್ರಯಂಬಕ ಪಂತರು ಮತ್ತು ಈ ಪನಾಳಗಡದ ಮುಖ್ಯಸ್ಥರು ತ್ರಯಂಬಕ ಪಂತರು ಮತ್ತು ಈ ಸ್ವರಾಜ್ಯದ ಸರಸೇನಾಪತಿ ನೇತಾಜಿ ಪಾಲ್ಕರ್ ನನಗೆ ಗುಪ್ತಚರರ ಮೂಲಕ ಹೇಳಿ ಕಳಿಸ್ತಾರೆ, ಬಂದು ನನ್ನ ಜೊತೆ ಜಾಯಿನ್ ಆಗ್ರಿ ಅಂತ ಹೇಳಿ. ಸೊ ಗುಪ್ತಚರ ಗುಪ್ತಚರರು ಅವ್ರಿಗೆ ಸುದ್ದಿ ಮುಟ್ಟಿಸ್ಲಿಕ್ಕೆ ಅವರು ಆ ಕಡೆ ಹೋಗ್ತಾರೆ. ಇನ್ನು ಈ ಪನಾಳಗಡಕ್ಕೆ ಬರೋಣ. ಏನು ಸಿಂಹದ ಬ್ಯಾಟೆ ಆಡಬೇಕು ಅಂಥೇಳಿ ದರ್ಪದಿಂದ ಇವನು ಗುಹೆಯೊಳಗೆ ನುಗ್ಗಿರ್ತಾನೆ ನೋಡ್ರಿ ಈ ಸಿದ್ದಿ ಜೌಹರ. ಅವನ ದುರಹಂಕಾರಕ್ಕೆ ಒಂದು ದೊಡ್ಡ ಪೆಟ್ಟು ಬಿದ್ದುಬಿಟ್ಟಿರ್ತದೆ ಅವನಿಗೆ. ಯಾಕಂತಂದ್ರೆ ಅವನಿಗೆ ಖಾಲಿ ಗುಹೆ ಸಿಗ್ತದೆ, ಸಿಂಹ ಸಿಗಂಗಿಲ್ಲ ಅಲ್ಲಿ. ಯಾಕಂದ್ರೆ ಸೋಲಿಲ್ಲದ ಸರ್ದಾರ ಅಂತ ಎಲ್ಲ ಕಡೆ ಇವನ ಬಗ್ಗೆ ಸುದ್ದಿ, ಅದು ಒಂದು ಅವನಿಗೇನು ಆ ದುರಂಕಾರಕ್ಕೆ ಒಂದು ಅಹಂಕಾರ ಅಂತಿರೋ ದುರಂಕಾರ ಅಂತಿರೋ ಅದಕ್ಕೊಂದು ಪೆಟ್ಟು ಬಿದ್ದುಬಿಟ್ಟಿರ್ತದೆ ಅವನಿಗೆ. ಭಾಳ ಸಂಕಟ, ದೊಡ್ಡ ಅವಮಾನ ಅವ ಅನುಭವಿಸ್ತಿರ್ತಾನೆ. ಈ ಅವಮಾನದ ಜೋಡಿನೇ ಬಿಜಾಪುರದ ಸುಲ್ತಾನ್ನ ಡಿಸೈಡ್ ಏನು ಮಾಡಿರ್ತಾನಲ್ಲ, ಇವನನ್ನು ಮುಗಿಸ್ಬೇಕು ಅನ್ನೋ ಸುದ್ದಿನೂ ಬಂದು ಈ ಸಿದ್ದಿ ಜೌಹರನಿಗೆ ತಲುಪ್ತದೆ.
ಅವನಿಗೆ ಇನ್ನೊಂದು ಪೆಟ್ಟು, ಇದು ಶಿವಾಜಿ ಮಹಾರಾಜರು ತಪ್ಸ್ಕೊಂಡು ಹೋಗಿರೋದೊಂದು ದೊಡ್ಡ ಅವಮಾನ. ಅದು ಅಲ್ಲದೆ ತಾನು ನಿಷ್ಠಾವಂತನಾಗಿ ಇಷ್ಟೊಂದು ನಾನು ಸುಲ್ತಾನ್ಗೋಸ್ಕರ ಮಾಡಿದೆ, ಬಟ್ ಸುಲ್ತಾನ್ ನನ್ನನ್ನು ಮುಗಿಸ್ಲಿಕ್ಕೆ ಬರ್ಲಿಕ್ಕತ್ತಾನಲ್ಲಪ್ಪ ಅನ್ನೋ ಒಂದು ಸುದ್ದಿ ಕೇಳಿದ ಮೇಲಂತರೂ ಸಿದ್ದಿ ಜೌಹರ ಸ್ವಲ್ಪ ಕುಸಿದು ಬೀಳ್ತಾನೆ ರಾವ್. ಅವನಿಗೆ ಕನ್ಫರ್ಮ್ ಆಗ್ಬಿಡುತ್ತೆ, ಯಾಕಪ್ಪ ಬಿಡಂಗಿಲ್ಲ ಇನ್ನು ಸುಲ್ತಾನ್ ನನ್ನ ಹೊಡೆದೇ ಹೊಡಿತಾನಂತ ಏನು ಮಾಡ್ಬಿಡ್ತಾನವ, ಪನ್ನಾಳಗಡದಿಂದ ತಪ್ಪಿಸ್ಕೊಂಡು ಎಲ್ಲಿಗೆ ಬರ್ತಾನೆ, ಈ ಕಡೆ ನಮ್ಮ ಕಡೆ ಕರ್ನಾಟಕಕ್ಕೆ ಬರ್ತಾನೆ ರೀ. ಸುಲ್ತಾನ ಬಿಡಂಗಿಲ್ಲ ರೀ. ಸುಲ್ತಾನ ಏನು ಮಾಡ್ತಾನಪ್ಪ ಅಂತಂದರೆ ಮೊಹಮ್ಮದ್ ಅಲಿ ತನ್ನ ನಂಬಿಕಸ್ಥ ಒಬ್ಬನನ್ನು ಕೊಟ್ಟು ಕಳಿಸಿ ಈ ಸಿದ್ದಿ ಜೌಹರನಿಗೆ ವಿಷ ಹಾಕಿ ವಿಷ ಉಣಿಸಿ ಅವನನ್ನು ಕೊಲ್ತಾನೆ. ನಾನು ಹೇಳಿದ್ನಲ್ರಿ ನೀವು, ಈ ಮಹಾನ್ ಪರಾಕ್ರಮಿ ಸಿದ್ದಿ ಜೌಹರನ ಸಾವು ಭಾಳ ಅವಮಾನಕರ, ಹೀನಾಯಕರ ಅಂತ ಹೇಳಿದ್ನಲ್ಲ, ಸ್ವತಃ ಸುಲ್ತಾನನೇ ಅವನನ್ನು ಕೊಲ್ಲಿಸ್ತಾನೆ ರೀ, ವಿಷ ಹಾಕಿ ಕೊಲ್ಲಿಸ್ತಾನೆ. ಇಲ್ಲಿ ಹೇಳಿದ್ನಲ್ಲಿ ನಿಮಗೆ ಈ ಸುಲ್ತಾನ ಬಲಿಷ್ಠ ಸೈನ್ಯ ತೊಗೊಂಡು ಬರೋದು ಸ್ವಲ್ಪ ಅದು ಪಕ್ಕಾ ಇಲ್ಲ ಅಂತ. ಇಲ್ಲಿ ಏನ ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ಇವನು ಸಿದ್ದಿ ಜೌಹರ್ನನ್ನು ಮುಗಿಸಿದ ಮೇಲೆ ಈ ಸುಲ್ತಾನಿಗೆ ಎಷ್ಟರ ಮಟ್ಟಿಗೆ ಅಂದರೆ ಇನ್ಮೇಲೆ ಶಿವಾಜಿ ಸಹವಾಸ ಬೇಡ ನನಗೆ ಸಾಕು ಅಂತ ಡಿಸೈಡ್ ಮಾಡಿ ಒಂದಷ್ಟು ಕಪ್ಪು ಕಾಣಿಕೆ ವರ್ಷಕ್ಕೆ ನಾನು ಇಷ್ಟು ಕೊಡ್ತೀನಿ ಅನ್ನೋ ಒಂದು ಏನೋ ಒಪ್ಪಂದ ಆಗುತ್ತೆ ಅಂತ ಸಮಥಿಂಗ್ ಅದು, ಬಟ್ ಕ್ಲಾರಿಟಿ ಇಲ್ಲ, ಪಕ್ಕಾ ಇಲ್ಲ. ಹಾಗೇನೋ ಡಿಸೈಡ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸುಲ್ತಾನ ಮೊಹಮ್ಮದ್ ಅಲಿ ವಾಪಸ್ ಬಿಜಾಪುರಕ್ಕೆ ಹೋಗ್ತಾನ ಅನ್ನೋದು ಒಂದಷ್ಟು ಒಂದು ಒಂದು ಕಡೆ ಪಕ್ಕ ಇಲ್ಲ ಅದು. ಆ ಥರ ಏನೋ ಅವನು ವಾಪಸ್ ಏನು ಶಿವಾಜಿನ ಮುಗಿಸ್ಬೇಕು ಅಂತ ಬಂದಿರ್ತಾರಲ್ಲ ನಮ್ಮ ಶಿವಾಜಿ ಮಹಾರಾಜ, ಬೇಡ ಸಹವಾಸ ಬೇಡ ಅಂದ್ಬಿಟ್ಟು ಅವನು ವಾಪಸ್ ಹೋಗ್ತಾನೆ ಅಂತ ಒಂದು ಕಡೆ ಎಲ್ಲೋ ಉಲ್ಲೇಖ ಅಷ್ಟು. ಇನ್ನು ಮಳೆಗಾಲ ಮುಗೀತದ್ರಿ. ಈ ಶಾಹಿಸ್ತೆ ಖಾನ್ ಶಾಹಿಸ್ತೆ ಖಾನ್ ಏನು ಮಾಡ್ತಾನ, ಪ್ರೆಷರ್ ಬರ್ತಿರ್ತದೆ ನೋಡ್ರಿ ಔರಂಗಜೇಬ್ನಿಂದ, ಹೋಗಿ ಅಟ್ಯಾಕ್ ಮಾಡು ಅಟ್ಯಾಕ್ ಮಾಡು ಅಂತ. ಈಗೇನು ಮಾಡ್ತಾನೆ ಶಾಹಿಸ್ತೆ ಖಾನ, ತಾನು ಹೋಗಿಲ್ರಿ. ಆ ತನ್ನ ಸೇನೆಯಲ್ಲಿರ್ತಕ್ಕಂತಹ ಒಬ್ಬ ಕರತಲಬ್ ಖಾನ್ ಕರತಲಬ್ ಖಾನ್ ಒಬ್ಬ ಸೇನಾನಿ ಜೊತೆಗೆ ಒಂದು ಮೂವತ್ತು ಸಾವಿರ ಬಲಿಷ್ಠ ಸೈನ್ಯನ ಕೊಟ್ಟು ತುಂಗಾರಣ್ಯಕ್ಕೆ ಕಳಿಸ್ತಾನೆ ರೀ. ಕರತಲಬ್ ಖಾನು ಮೂವತ್ತು ಸಾವಿರ ಬಲಿಷ್ಠ ಸೈನ್ಯನ ತಗೊಂಡು ನನ್ನ ಕಡೆ ಬರ್ಲಿಕತ್ತಾನ ಅಂತ ಶಿವಾಜಿ ಮಹಾರಾಜರಿಗೆ ಗುಪ್ತಚರರ ಮೂಲಕ ಸುದ್ದಿ ಬಂದು ಮುಟ್ತದ. ಶಿವಾಜಿ ಮಹಾರಾಜರು ಏನು ಮಾಡ್ತಾರ, ಸ್ವರಾಜ್ಯದ ಸೇನಾಧಿಪತಿ ನೇತಾಜಿ ಪಾಲ್ಕರ್ರಿಗೆ ಹೇಳ್ತಾರ, ಅವನನ್ನು ಅಲ್ಲೇ ಅರಣ್ಯ ತುಂಗಾರಣ್ಯದೊಳಗಡೆ ಇವನನ್ನು ತಡೀರಿ, ಶಹಿಸ್ತೆ ಖಾನನನ್ನು ತಡೀರಿ ಅಂತಂದಾಗ ಪ್ರಭುಗಳ ಆದೇಶ ಬಂದ ತಕ್ಷಣ ನೇತಾಜಿ ಪಾಲ್ಕರು ಮಾವಳಿ ಸೈನಿಕರನ್ನು ತಗೊಂಡು ತುಂಗಾರಣ್ಯದೊಳಗಡೆ ಅಡ್ಕೊಂಡು ಕೂಡ್ತಾರೆ, ಈ ಯಾರು ಕರ್ತಲಬ್ ಖಾನ್ನ ಸೈನ್ಯ ಬರಲಿ ಅಂತ.
ಈ ಕರ್ತಲಬ್ ಸ ಯಾರು ಕರ್ತಲಬ್ ಖಾನ್ನ ಸೈನ್ಯ ತುಂಗಾರಣ್ಯವನ್ನು ಪ್ರವೇಶ ಮಾಡ್ತದ. ಬೆಟ್ಟ ಗುಡ್ಡ ಹತ್ತಿ ಇಳಿದು ಮುಂದಕ್ಕೆ ಮುಂದಕ್ಕೆ ಬರ್ತದ. ಕಡಿ ಬೆಟ್ಟ, ಲಾಸ್ಟ್ ಬೆಟ್ಟನ ಹತ್ತಿ ಎಲ್ಲ ಸೈನ್ಯ ಇಳಿದು ಮುಂದೆ ನೋಡ್ತಾರ, ದಟ್ಟವಾದ ಅರಣ್ಯ. ಆ ಅರಣ್ಯ ನೋಡಿದ ಕೂಡಲೇ ಎಲ್ಲರೂ ಎದಿ ಡಬ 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 ಬಡ್ಕೊಳ್ಳಿಕ್ಕೆ ಶುರು ಆಗ್ತದೆ. ಯಾಕಂತಂದ್ರೆ ಅಫ್ಜಲ್ ಖಾನಂದು ನೆನಪಾಗ್ತದೆ ರೀ ಇವರಿಗೆಲ್ಲ. ಹಿಂದೇಟ್ ಹಾಕಬೇಕು ಅಂತಾರ, ಹಾಂ ಕರ್ತಲಬ್ ಖಾನು ಹಿಂದೆ ಸರಂಗಿಲ್ಲ, ಹೋಗಲೇಬೇಕು ಅಂತ ಆಜ್ಞೆನ ಮಾಡ್ತಾನೆ. ಮತ್ತೆ ಎಲ್ಲ ಸೈನ್ಯ ಅರಣ್ಯದ ಕಡೆಗೆ ಹೋಗ್ತಾರೆ. ದೂರದಿಂದ ನಮ್ಮ ನೇತಾಜಿ ಪಾಲ್ಕರು ಮತ್ತು ಅವನ ಸೈನಿಕರು ಈ ಕರ್ತಲಬ್ ಖಾನ್ನ ಸೈನ್ಯ ಬರೋದನ್ನು ನೋಡ್ತಿರ್ತಾರೆ. ಸೊ ಮುಂದೇನಾಗ್ತದ, ನಮ್ಮ ನೇತಾಜಿ ಪಾಲ್ಕರು ಈ ಕರ್ತಲಬ್ ಖಾನ್ನ ಸೈನ್ಯನ ಧೂಳಿಪಟ ಮಾಡ್ತಾರೋ ಏನಾಗ್ತದೋ, ಆಮೇಲೆ ಆ ರಣತಂತ್ರ ಎಂಥದ್ದು, ಏನು ಪ್ಲ್ಯಾನ್ ಮಾಡಿರ್ತಾರೆ ನಮ್ಮ ಸೇನಾಧಿಪತಿಗಳು, ಸ್ವರಾಜ್ಯದ ಸೇನಾಧಿಪತಿ ನೇತಾಜಿ ಪಾಲ್ಕರ್ ಏನು ಅಂತ ಮುಂದಿನ ಎಪಿಸೋಡ್ದೊಳಗಡೆ ನೋಡೋಣ ಅಂತಂದ್ರೆ. ಆಮೇಲೆ ನಮ್ಮ ಶಿವಾಜಿ ಮಹಾರಾಜರು ಪನಾಳಗಢದಿಂದ ಹೊರಡಬೇಕಾದ್ರೆ ಒಂದು ಡಿಸೈಡ್ ಮಾಡಿರ್ತಾರೆ ನೋಡ್ರಿ, ಈ ಸಿದ್ದಿ ಜೌಹರ ಮತ್ತು ಶೈಸ್ತೆ ಖಾನ್ಗೆ ನಾನು ತಕ್ಕ ಪಾಠ ಕಲಿಸ್ಬೇಕು ಅಂತ. ಸಿದ್ದಿ ಜೌಹರ್ನಂತರೂ ಸುಲ್ತಾನ್ ಮುಗಿಸ್ಬಿಟ್ಟ, ಉಳಿದಿದ್ಯಾರು? ಶಹಿಸ್ತೆ ಖಾನ. ಆ ಶಹಿಸ್ತೆ ಖಾನನನ್ನು ಮುಗಿಸೋಕ್ಕಿಂತ ಮುಂಚೆ ಅವರು ಇನ್ನೊಂದು ಡಿಸೈಡ್ ಮಾಡ್ತಾರೆ, ಇನ್ನೊಂದು ಡಿಸಿಷನ್ ತೊಗೊಳ್ತಾರೆ. ಆ ಡಿಸಿಷನ್ ಏನು ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗಡೆ ನೋಡೋಣ ಅಂತ. ದನಗಳ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದನಗಳಿಗೆ ನಮಸ್ಕಾರ.